ಮೋಟಾರ್ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ವಿಲ್ ಟೇಕ್ ಆಕ್ಷನ್ ಇದು ಪಬ್ಲಿಕ್ ಪ್ರಾಪರ್ಟಿ ಟ್ಯಾಕ್ಸ್ ಪೇಸ್ ಮನಿ ಜನಗಳ ಸ್ವತ್ತು ಈ ತರ ಹಾಳಾಗಬಾರ್ದು ನಾವು ಆಕ್ಷನ್ ತಗೋತೀವಿ ಕಾನೂನು ಪ್ರಕಾರ ಯಾರು ಯಾರು ಇನ್ವಾಲ್ವ್ ಆಗಿದೆ ಏನು ತೊಂದರೆ ಆಗಿದೆ ವಿಲ್ ಟೇಕ್ ಆಕ್ಷನ್ ಸ್ಟಿಕ್ಟ್ ಇನ್ ಅಕೌಂಟ್ಸ್ ಇರ್ತ ನಮ್ಮ ಲೋಕಾಯುಕ್ತ ಆಗದಲ್ಲಿ ಏನು ಆಕ್ಷನ್ ಮಾಡ್ತೀವಿ ನಾವು ಅಂದ್ರೆ ನಾವು ಬಂದಿದ್ದೆ ತಪ್ಪು ಅಂತ ನೀವು ನಮ್ಮ ಫೋಟೋ ಕೇಳೋದು ನಾವು ಎಲ್ಲಿ ಬೇಕೋ ಹೋಗ್ಬೋದು ಎಲ್ಲೆಲ್ಲಿ ಮಾಲ್ ಅಡ್ಮಿನಿಸ್ಟ್ರೇಷನ್ ಅನ್ಯಾಯ ಮೋಸ ಆಗುತ್ತೋ ಎಲ್ಲ ಡಿಪಾರ್ಟ್ಮೆಂಟ್ ಹೋಗ್ತೀವಿ ನಾವು ಎಲ್ಲ ಬಂದು ಸಾರಿ ಗೋಡನ ಆಗೋಗ್ಬಿಟ್ಟಿದೆ ಅಂತ ಹೇಳಿದಾಗ ನಾವು ಊಟ ಹೋಗೋ ಟೈಮಲ್ಲಿ ಮತ್ತೆ ಹೋಗ್ಬೇಕು ನಾವು ಅಲ್ಲಿಗೆ ಅವಹಾಲ ಕೇಳಕ್ಕೆ ಚೆಕ್ ಮಾಡೋಣ ಅಂತ ಬಂದಾಗ ಸಪ್ರೈ ವಿಸಿಟ್ ಮಾಡಿದಾಗ ನಮಗೆ ಶಾಕಿಂಗ್ ಅಷ್ಟಾನಿಶಿಂಗ್ ನಲವತ್ತೆಂಟು ಸಾವಿರ ಇಲ್ಲಿ ಬಿದ್ದಿದೆ ಎಲ್ಲ ಹುಳ ಹೊಡಿದೆ ಪೌಡರ್ ಹಾಕ್ಬಿಟ್ಟಿದೆ ನೀವು ನೋಡಿದ್ರಿ ಪೌಡರ್ ಆಗಿಬಿಟ್ಟಿದೆ ಅವರು ನಮ್ಮವ್ ಹೇಳಿದ್ರೆ ನಮ್ಮ ಡಿ ಡಿ ಪಿ ಮೇಡಮ್ ಸಕೀನಾ ಡಿ ಡಿ ಅವರು ಸಾರ್ ತಿನ್ಬಹುದು ಸಪ್ಲೈ ಮಾಡಬಹುದು ಅಂತಾರೆ ನನಗಂತೂ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಾನು ಅಲ್ಲಿಂದ ಬಂದಿದ್ದೀನಿ ಬೇಸಿಕ್ ಗೊತ್ತಾಗುತ್ತೆ ಆ ಒಳಗಡೆ ಇದೆಲ್ಲ ತಿಂದುಬಿಟ್ಟು ಜೋಳ ಒಳಗಡೆ ಮೇಲೆ ಮಾತ್ರ ಹೊಟ್ಟಿದೆ ಇದನ್ನು ಕಳಿಸಿದ್ರೆ ತಿಂದು ಜನಗಳಿಗೆ ಅಪಾಯ ಪ್ರಾಣಿಗಳು ತಿನ್ನಲ್ಲ ನಾಯಿಗಳು ತಿನ್ನಲ್ಲ ಇದನ್ನು ಜನಗಳು ಕರ್ತೀವಿ ಅಂತ ನಲವತ್ತೆಂಟು ಸಾವಿರ ಮೂಟೆ ಬ್ಯಾಗ್ಸ್ ವೇಸ್ಟ್ ಬಿಕಾಸ್ ಆಫ್ ನೆಗ್ಲಿಜೆನ್ಸ್ ಬೈ ದಿ ಪಾರ್ಟೀಸ್ ಆಲ್ ದಿ ಅಥಾರಿಟೀಸ್ ರೆಸ್ಪಾನ್ಸಿಬಿಲಿಟಿ ಅವರೊಬ್ಬರ ಮೇಲೆ ರೆಸ್ಪಾನ್ಸಿಬಿಲಿಟಿ ಇಲ್ಲ ಆ ತಿಂಗಳ ಮೇಲೆ ಇರ ಗೊತ್ತಿದ್ರು ಅವ್ರು ಹೇಳ್ಬೇಕು ಇವ್ರು ಹೇಳ್ಬೇಕು ಇಳಬೇಕು ಅಂತ ಹೇಳಿ ಇನ್ಚಾರ್ಜ್ ವೇರ್ ಮ್ಯಾನೇಜರ್ ಹೇಳ್ತಾರೆ ಎಫ್ ಸಿ ಅವರು ಅವ್ರ ಸರ್ಟಿಫಿಕೇಟ್ ಫಿಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಇದು ಅವಮಾನ ಇಲ್ಲಿ ನೋಡ್ದೇನೆ ನಾವು ನೋಡ್ತಾ ಇದೀವಿ ಅವ್ರ ಸರ್ಟಿಫಿಕೇಟ್ ಕೂತ್ಕೊಂಡೆ ಕೊಡ್ತಾ ಸರ್ಟಿಫಿಕೇಟ್ ಹೆಂಗೆ ಆಫೀಸರ್ ಮಿಸ್ಯೂಸಿಂಗ್ ದೇವರ್ ಪವರ್ ಪಬ್ಲಿಕ್ ತೊಂದರೆ ಆಗ್ತಾ ಇದ್ರು ನೋಡ್ತಾ ಇಲ್ಲ ಇದ್ರ ಬಗ್ಗೆ ಮೇಲೆ ಅಧಿಕಾರಿಗಳು ಕಣ್ ತೆಗಿಬೇಕು ಆಕ್ಷನ್ ತಗೋಬೇಕು ಇವ್ರ ಎಲ್ಲರ ಮೇಲೂ ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ ಇಪ್ಪತ್ನಾಲ್ಕು ಸಾವಿರ ಕ್ವಿಂಟನ್ನು ಕ್ವಿಂಟಲ್ ಜನಗಳಿಗೆ ತಿನ್ನುವಂತ ಆಹಾರನ ಈ ತರ ಬೂದಿ ಆಗ್ಬಿಟ್ಟು ಪೌಡರ್ ಆಗಿದೆ ಇಂಥದ ಮೇಲೆ ಅವರು ನಮ್ಗೆ ಕ್ವಶನ್ ಕಲಿತ ಫೋಟೋ ಬೇಕು ಅಂತ ನನಗೆ ಶಾಕಿಂಗ್ ಈ ಪ್ರೂಫ್ ಬೇಕು ಅಂತ ನಾನು ಬಂದಿದ್ದೀನಿ ಸಮಾಜಕ್ಕೆಲ್ಲ ಗೊತ್ತಾಗಿದ್ದೆ ನೀನ್ ಪೇಪರ್ ಬಂದ ನಾಳೆ ಪೇಪರ್ ಬರುತ್ತೆ ಅವ್ರು ಸಮಾಜ ನಾವು ಪ್ರೂಫ್ ಕೊಡ್ಬೇಕು ಅಂತಾರೆ ಅಂದ್ರೆ ನಮ್ಮನ್ನು ಕಸರು ಮಾಡೋ ಮಟ್ಟಕ್ಕೆ ಹೋಗ್ಬಿಟ್ಟಾರ ಆ ಅವ್ರು ತಿನ್ನೋ ಇದ್ರಲ್ಲಿ ಅನ್ಯಾಯದಲ್ಲಿ ಮತ್ತು ಇನ್ನು ಾವಧಿ ಧರಣಿಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಹೇಳಿದ್ದಾರೆ ಮತ್ತು ಮುಖಂಡರೆಲ್ಲರೂ ಸೇರಿ ತಹಸೀಲ್ದಾರ್ ಮನವಿ ಪತ್ರವನ್ನು ಸಹ ನೀಡಿದ್ದಾರೆ ಮತ್ತು ಮುಖಂಡರೆಲ್ಲರೂ ಸೇರಿ ತಹಸೀಲ್ದಾರ್ ಮನವಿ ಪತ್ರವನ್ನು ನೀಡಿದ್ದಾರೆ ಈ ಪ್ರತಿಭಟನೆಯಲ್ಲಿ ಎನ್ಎನ್ ನರಸಿಂಹಯ್ಯ ಜೀವಿಕಾ ನಾರಾಯಣ ಸ್ವಾಮಿ ಬಿ ನರಸಿಂಹಪ್ಪ ಡಿಕೆ ರಮೇಶ್ ಎಂ ನರಸಿಂಹಪ್ಪ ಬಿ ಗಂಗುಲಪ್ಪ ಕೆ ನರಸಿಂಹಯ್ಯ ಭಗವಾನ್ ಮೂರ್ತಿ ವೈ ನಾರಾಯಣಸ್ವಾಮಿ ಸುಧಾಕರ ಜಯ್ಯಪ್ಪ ಆದಿ ನಾರಾಯಣಪ್ಪ ನರಸಿಂಹಮೂರ್ತಿ ಗಂಗಪ್ಪ ಟೈಲರ್ ನರಸಿಂಹಪ್ಪ ಶಿವಪ್ಪ ಯುವ ಮುಖಂಡರಾದ ಬಾಬು ನರೇಶ್ ವೆಂಕಟೇಶ ಆದಿ ಅಶ್ವಥ್ ನಾರಾಯಣ ಮುಂತಾದ ಡಿಎಸ್ ಮುಖಂಡರು ಭಾಗಿಯಾಗಿದ್ದರು

ನಮ್ದು ಓದ್ತಿದ್ದಾರೆ ಅವಾಗ ಹೋಗಿ ಇದ್ ಇವಾಗ ಯಾರು ಎನ್ಕೋಚ್ ಮಾಡ್ತಾ ಇದ್ದೀನಿ ಜನ್ಮನಿಗೆ ಸ್ವಲ್ಪ ಏಳು ಗ್ರಾಂಟ್ ಆಗಿದ್ ಮಾತ್ರ ಮಾಡ್ತಾ ಇದಾರ ಬೇರೆ ಗ್ರಾಂಟ್ ಆಗದ ಮಾಡ್ತಾ ಇದಾರ ಗ್ರಾಂಟ್ ಆಗಿದ್ ನಂಗೆ ಆಗಿರೋದ್ರಲ್ಲಿ ಆಗಿದ್ರೆ ನಮ್ಮ ವಕೀಲ್ ಇದಾರೆ ಸ್ಕೂಲ್ ಕೋರ್ಟ್ ಹೋಗ್ಬೇಕು ನೀನು ಅದು ಗ್ರಾಂಟ್ ಆಗಿದ್ ನಿಮ್ಗೆ ಒತ್ತುವರಿ ಸ್ವಂತ ಸ್ವಂತ ಫೈಟ್ ಆದ್ರೆ ನಾವು ಕೋರ್ಟ್ ಕೂಡ ನಾವು ಬರೋದಿಲ್ಲ ಕೋರ್ಟ್ ಇರುತ್ತೆ ಅದಕ್ ಬರ್ಬೇಕು ಗೌರ್ಮೆಂಟ್ ಜಮೀನ್ ಯಾರ ಮಾಡ್ತಾ ಇದ್ರೆ ಕಂಪ್ಲೇಂಟ್

ಈ ಇವ್ರನ್ನ ಫೋಟೋ ಕೂಡ ನಾನು ನೋವಾಗುತ್ತೆ ಅದೇ ಅವ್ರ ಫೋಟೋ ಮಿಸ್ಯೂಸ್ ಮಾಡ್ತಾಳೆಂಗ್ ಯಾರು ಅವ್ರು ನಮ್ಮವರೇ ಯಾರು ಮಾಡಂಗಿಲ್ಲ ಇವ್ ಫೋಟೋ ಈ ದೇಶದ ಆಸ್ತಿ ಅವರು ನೀವು ಹೋರಾಟ ಸ್ವಂತ ಮಾಡಿ ಇದು ಮಾಡಬಾರ್ದು ತಪ್ಪಾಗುತ್ತೆ ಈ ದೇಶದ ಆಸ್ತಿ ಅದು ದುಡ್ಡು ಕೇಳ್ತಾರೆ ಸರ್ ಎಲ್ಲ ದುಡ್ಡು ಕೇಳಿ ಕಂಪ್ಲೇಂಟ್ ಕೊಡಿ ಆಕ್ಷನ್ ತಗೋತೀವಿ ನಾವು ಅರ್ಜಿ ಕೊಟ್ಟಿದ್ದೀನಿ ಸರ್ ಕಂಪ್ಲೇಂಟ್ ಕೇಳಿ ಸರ್ ಮೇಡಮ್ ಅವ್ರನ್ನೇ ಎಮ್ ಎಲ್ ಎ ಮುಂದೆ ಮಾತಾಡಿದೆ ಎಮ್ ಎಲ್ ಎ ಮುಂದೆ ಮಾತಾಡೋಣ ಸ್ವಲ್ಪ ಕೇಳೋಣ ಕೇಳಿ ಸರ್ ಇವತ್ತು ಬಂದಿರೋದು ಗೊತ್ತು ಸರ್ ಆಫೀಸ್ಗಳು ರೈಡ್ ಮಾಡಕ್ಕೆ ಬಂದಿರೋದು ನಾನು ನಿಮ್ಮ ಪಬ್ಲಿಕ್ ಇವೆನ್ಸ್ ಒಂದ್ಸಲ ಬರ್ತೀನಿ ಕೋಲಾರಿಗೆ ಅವಾಗೆಲ್ಲ ಕೊಡಿ ನೀವೇ ಸರ್ ಸರ್ಬೇಕು ಮಾಡ್ಬೇಕು ಏ ಅಣ್ಣ ತಾಲೂಕ್ ತಾಲೂಕ್ ಮಾಡಕ್ ನೂರ ಎಪ್ಪತ್ತ ತಾಲೂಕ್ ಮನುಷ್ಯ ಡಿಸ್ಟ್ರಿಕ್ ಡಿಸ್ಟಿಕ್ ಮಾಡ್ತೀವಿ ಒಂದೆಲ್ಲ ಬನ್ನಿ ಬಂದಾಗ ನಿಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ ಇಲ್ಲಿ ಕಂಪ್ಲೇಂಟ್ ಕೊಟ್ರೆ ನಾವು ತಗೊಂತೀವಿ ಅಲ್ಲಿ ನೀವು ಬರ್ಬೇಕಾಗಿಲ್ಲ ಕೊಡ್ಬೋದು ಅಷ್ಟೇ ಸರ್ ಸೆಕೆಂಡ್ ಆಯ್ತು ಬಾ ನೋಡ್ರಿ ನೀವು ಪ್ರಾಬ್ಲಮ್ ಏನಂದ್ರೆ ನಮ್ ಜನ ಪೊಲಿಟಿಷಿಯನ್ಸ್ ಕೊಟ್ಟು ಕೊಡ್ತೀವಿ ನಾನು ಪೊಲಿಟಿಷಿಯನ್ ಅಲ್ಲಪ್ಪ ನೀವ್ ಏನ್ ದಯವಿಟ್ಟು ಅಲ್ಲಿ ಕೊಡಿ ನಾನ್ ತಗೋದ್ರೆ ಆಚಾರ ರೈಟಿಂಗ್ ಅಲ್ಲಿ ಕೊಡಿ ಅಲ್ಲ ಅಲ್ಲರಿ ನಾನು ರೂಪಾಯಿ ಚಾರ್ಜ್ ಕೊಟ್ಟು ಚೊಪ್ರಿ ಕೊಡಿ ನಾನು ಕೊಡಿಂಗಲ್ ಬಂದಿರೋದು ಪಬ್ಲಿಕ್ ಗ್ರೀನ್ಸ್ ಅಲ್ಲ ಅಲ್ಲ ನಿಮಗೆ ತೊಂದರೆ ಆಗ್ತದೆ ನೋಡಕ್ ಬಂದಿದ್ದೀವಿ ಪಬ್ಲಿಕ್ ಡ್ರೀವನ್ಸ್ ಎಲ್ಲ ಬಂದಿಲ್ಲ ನಾನು ಜನಗಳಿಗೆ ತೊಂದರ ಆಗುತ್ತಾ ಏನು ಅಂತ ವಿಚಾರ ಆಫೀಸ್ ನಿಮ್ಗೆ ಮುಕ್ಕಿದ್ರೆ ಆಫೀಸ್ ಹೋಗಕ್ ಹುಷಾರಾಗ್ಬಿಟ್ಟರೆ ಹುಷಾರ ನೀವು ಡಿಸ್ಟಿಕ್ ಡಿಸ್ಟಿಕ್ ಅಲ್ಲಿ ಬರ್ತೀನಿ ಇದೊಂದು ಆಲ್ರೆಡಿ ಆಗಿದೆ ನಮ್ಮ ಸ್ನೇಹಿತರು ಬಂದು ಹೋಗಿದ್ದಾರೆ ನಾನು ಬೇರೆ ಬೇರೆ ಡಿಸ್ಟಿಕ್ ಹೋಗ್ತಾ ಇದೀನಿ ಮೂರು ದಿವಸ ಡಿಸ್ಟ್ರಿಕ್ ಅಲ್ಲೇ ಇರ್ತೀನಿ ಅವಾಗ ನಿಮ್ದೆಲ್ಲಾ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಸ್ವಲ್ಪ ತರ್ಕೊಳ್ಳಿ ಅಷ್ಟೊತ್ತಿಗೆ ಏನೋ ಪ್ರಾಬ್ಲಮ್ ಇದೆ ದಯವಿಟ್ಟು ಕಂಪ್ಲೇಂಟ್ ಕೊಡಿ ನಾವು ತಗೋತೀವಿ ಜೆನ್ಯೂನ್ ಕೇಸ್ ಕೊಡಿ ಸುಳ್ಳು ಕ್ಯಾಶ್ ಕೊಟ್ಟರೆ ನಾನು ಜೈಲ್ ಕಳಿಸ್ತೀನಿ ಅನ್ಯಾಯ ಅನ್ಯಾಯದ್ರೆ ನಾನು ಇರ್ತೀನಿ ನಿಮ್ ಜೊತೆಗೆ ಸುಳ್ಳು ಕ್ಯಾಶ್ ಕೊಟ್ರೆ ನಾನು ನಿಮ್ಮನ್ನ ಜೈಲ್ ಕಳಿಸ್ತೀನಿ ಆಮೇಲೆ ತಪ್ಪು ತಿಳ್ಕೊಬೇಡಿ ಒಂದು ಔಟ್ ತಗೊಳ್ಳಿ ಇಟ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ತೀನಿ ಸಿಕ್ಸ್ಟಿ ಒನ್ ತೌಸಂಡ್ ನಮ್ಮ ಮೇಲೆ ಅಮ್ಮ ಇದು ತಹಸೀಲ್ದಾರ್ ಸುಜಾತ ಸರ್ ಬಂದು ಉದ್ದೇಶ ಅಲ್ವಾ ಬಂದು ಉದ್ದೇಶ ಉದ್ದೇಶ ಹಾ ಅದ ನಾವೇನೋ ಸರ್ ನಾನು ಸ್ವಲ್ಪ ಮೇಲೆ ಹೋದ್ರೆ ಎಲ್ಲರಿಗೂ ಸರಿ ಹೇಳಿ ಸರ್ ನೋಡಿಪ್ಪ ನಾನು ಬಂದಿದ್ದ ಉದ್ದೇಶ ಏನು ಅಂದ್ರೆ ಇವತ್ತು ಹೊರ್ತೀನಿ ನಮಗೆ ಅಲ್ಲಿ ಕೆಲಸ ಬಿಟ್ಟಿಲ್ಲಿ ಬಂದಿದ್ದೀನಿ ಏನಾದ್ರೆ ಸ್ವಲ್ಪ ಸ್ವಾಗ್ತಾ ಇದೆ ನಾನು ಇದು ನನ್ನ ಡಿಸ್ಟ್ರಿಕ್ಟ್ ಅಲ್ಲ ಇವಾಗ ನನಗೆ ಹದಿನೇಳು ಡಿಸ್ಟಿಕ್ ಕೊಟ್ಟಿದ್ದಾರೆ ಎಲ್ಲ ಡಿಸ್ಟಿಕ್ ಒಂದು ತಾಲೂಕ್ ಹೋಗೋಕೆ ಆಗ್ತಾ ಇಲ್ಲ ಡಿಸ್ಟ್ರಿಕ್ ಮಾತ್ರ ಮುದುಸ ಹೋಗಿ ಕ್ಯಾಂಪ್ ಮಾಡಿ ಬರ್ತೀನಿ ಎಲ್ಲ ಒಂದು ಕಡೆ ನಮ್ಮ ಡಿಸ್ಟಿಕ್ ನಮ್ಮೂರೇ ನಾನು ಸರಿ ಮಾಡ್ದೆ ಇದ್ದರೆ ಹೆಂಗೆ ಅಂತ ಹೇಳ್ಬಿಟ್ಟು ನಮ್ಮ ಡಿಸ್ಟಿಕ್ ಎಲ್ಲ ತಾಲೂಕ್ ಹೋಗಿ ಶುರು ಮಾಡ್ಬಿಟ್ಟಿದೆ ಇಲ್ಲಿ ಜಾಸ್ತಿ ಕಂಪ್ಲೇಂಟ್ ಬರ್ತಾಯ್ತು ನನಗೆ ಏನೂ ಇದು ನಡೀತಾ ಇಲ್ಲ ಅದು ಇದು ಅದಕ್ಕೆ ಈ ಡಿಸ್ಟಿಕ್ ಬಂದಿದ್ದೀನಿ ಇವತ್ತು ಈ ತಾಲೂಕು ಬಂದಿದ್ದೀನಿ ಕೆಜಾಪುಗ್ಗೆ ಬಂದಿದ್ದೀನಿ ಇನ್ನೊಂದು ತಾಲೂಕಿಗೆ ಹೋಗ್ಬೇಕು ಅದು ಮೇಳದಲ್ಲಿ ಎಲ್ಲೋಗ್ತೀನಿ ಹೋಗ್ತೀನಿ ಅಂತ ಎಲ್ಲೆಲ್ಲಿ ಜನಗಳ್ ತೊಂದರೆ ಆಗ್ತಾ ಇದೋ ಅಲ್ಲಿ ನಾವು ಇದ್ದೀವಿ ಜನ ಜೆನ್ಯೂನ್ ಕೇಸ್ ಇದ್ದರೆ ನಾವು ಸಪೋರ್ಟ್ ಮಾಡ್ತೀವಿ ಸುಳ್ಳು ಸುಳ್ಳು ಕೇಸ್ ಹಾಕ್ತಿದ್ರೆ ನಾನು ಅವ್ರ ಮೇಲೆ ಮೂರು ವರ್ಷ ಜೈಲು ಕಳ್ಸೋಕೆ ಅವಕಾಶ ಇದೆ ಸುಳ್ಳು ಕೇಸ್ ಯಾರೂ ಹಾಕಂಗಿಲ್ಲ ಈ ಜೆನ್ಯೂನ್ ಕೇಸ್ಗಳು ಸುಳ್ಳು ಕೇಸಲ್ಲಿ ಮುಚ್ಚೋಗ್ತಾ ಇದೆ ನಿಜವಾದ ಬಡವರಿಗೆ ಅನ್ಯಾಯ ಆಗ್ತಾ ಇದೆ ಅದು ಬಡವ್ರ ಮೇಲೆ ಕೂತ್ಕೊಂಡು ಇನ್ಯಾರೋ ಅವರು ಏನೋ ಮಾಡಿಸ್ಕೊತಾರೆ ಅದು ನಮ್ಮಲ್ಲಿ ನಡೆಯೋಲ್ಲ ಲೋಕಾಯುಕ್ತ ಆಫೀಸ್ ಇರೋದೇ ಜನಗಳು ಸೇವೆ ಮಾಡೋಕ್ಕೋಸ್ಕರ ನಾವ್ ಎಲ್ಲಿ ಹೋಗ್ತೀವಿ ನಮ್ಮ ಎಸ್ ಪಿ ಲೋಕಾಯುಕ್ತ ಅವ್ರಿಗೆ ಗೊತ್ತಾಗ್ಲಿಲ್ಲ ಕೋಲಾರ ಬಂದೆ ನಾನು ಇವತ್ತು ಅಲ್ಲಿ ಸುಮ್ನೆ ತಾಲೂಕುಗಳು ಕೋಲಾರ ಡಿಸ್ಟಿಕ್ ಗೆ ಅಂತ ಹಾಕಿದೆ ಅಲ್ಲಿ ಬಂದಾಗ ಎಲ್ಲಿ ಹೋಗ್ಬೇಕು ಕೂತ್ಕೊಂಡು ಪಕ್ಕದಲ್ಲಿ ಇಲ್ಲಿ ಬಂದಾಗ ಹೇಳ್ದೆ ಇಲ್ಲಿ ಹೋಗೋಣ ತಾಲೂಕ್ ಆಫೀಸ್ಗೆ ಅಂತ ಇಲ್ಲಿ ಬರೋವರೆಗೂ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ ಯಾರು ಗೊತ್ತಿಲ್ಲ ಅನ್ಸುತ್ತೆ ಇಲ್ಲಿ ಬಂದಾಗ ಆಫೀಸ್ಗಳಲ್ಲಿ ಎಕ್ಸೈಸ್ ಆಫೀಸಲ್ಲಿ ಪುಣ್ಯಾತ್ಮ ಯಾರನ್ನೆರಡವರೆಗೆ ಬಂದು ಯಾರೂ ಪತ್ತೆ ಇಲ್ಲ ಫುಲ್ ಬಾಗಲುಗಳು ಬಂದು ನಮ್ಮ ತಾಲೂಕ್ ಆಫೀಸಲ್ಲಿ ಅರವತ್ತೆಂಟು ಪೆನ್ನಿಗಿದೆ ಅಂತ ಎಮ್ಮ ಹೇಳಿದ್ದಾರೆ ಅವ್ರಿ ಅವ್ರ ಒಂದು ಮಾತ್ರ ಬೋರ್ಡ್ ಇದೆ ಇಲ್ಲಿ ಐದಾರು ಆಫೀಸ್ ಹೋದಾಗ ಒಂದೇ ಒಂದು ಬೋರ್ಡ್ ಇರೋದು ತಾಲೂಕ್ ಆಫೀಸ್ ಮಾತ್ರ ತಾಲೂಕ್ ಆಫೀಸರ್ ಏನಾದ್ರು ತೊಂದರೆ ಇದ್ದ ದಯವಿಟ್ಟು ಯಾರು ಜನ ಇದ್ದೀರಿ ಆ ಅಮ್ಮ ಇಲ್ಲೇ ಇದ್ದಾಳೆ ಯಾರ ಇದ್ರೆ ಒಬ್ಬೊಬ್ಬರೇ ಹೇಳಿ ಅದು ಸಾಲ್ವ್ ಮಾಡ್ತೀನಿ ನಾನು ಎಕ್ಸೈಸ್ ಆಫೀಸು ಮುಚ್ಚೋಗಿದೆ ಲೇಬರ್ ಆಫೀಸು ಫುಲ್ ಬಂದು ಅಲ್ಲಿಲ್ಲ ಯಾರೂ ಇಲ್ಲ ಆ ಯಾರೋ ಫೋನ್ ಮಾಡಿದ್ರೆ ಬರ್ತೀವಿ ಸರ್ ವೆಯ್ಟ್ ಮಾಡಿ ಅಂತ ನಾನು ಅವ್ರಿಗೆ ಎರಡು ಮೂರು ದಿವಸ ಆಗುತ್ತೆ ರಜಾ ಹಾಕಿದ್ದಾರೆ ಅಂತ ಅವ್ರು ರಜಾನು ಅಲ್ಲಿ ಅಟೆಂಡೆನ್ಸ್ ಇಲ್ಲ ಬೀಗ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ ಒಂಥರ ವಿಚಿತ್ರ ಇಲ್ಲಿ ಅಂದ್ರೆ ಪಬ್ಲಿಕ್ ಆಫೀಸು ಹೆಸರಿಗೆ ಸಂಬಳ ಬರುತ್ತೆ ಟ್ಯಾಕ್ಸ್ ಪೇಯರ್ಸ್ ಬನ್ನಿ ನಿಮ್ದು ನಮ್ ದುಡ್ಡೆಲ್ಲ ಕೊಡ್ತೀವಿ ಅವ್ರು ನೆಟ್ಟು ಕೆಲಸ ಮಾಡಲ್ಲ ಎಲ್ಲ ಕಡೆ ನಮ್ ಜನನು ಕೇಳೋದಿಲ್ಲ ಬೀಗ ಹಾಕಿದಾರೆ ಅಂತ ಕೂತ್ಕೋಬೇಕು ಅಂದಲ್ಲ ನಮ್ ಪ್ರಸವರು ಬರಬೇಕು ಯಾಕೆ ಬೀಗ ಹಾಕಿದಾರೆ ಕೇಳಬೇಕು ಬೀಗ ಇಲ್ಲಿ ಎಕ್ಸೈಜ್ ಆಫೀಸ್ ಬೀಗ ಹಾಕಿದ ಹನ್ನೆರಡು ಗಂಟೆಗೆ ಹಾಕ್ಬೇಕು ಜೋರಾಗಿ ಹಾಕಲ್ಲ ನೀವು ನೀವು ನೀವ್ ಒಬ್ರು ಹಾಕ್ತೀನಿ ನಾನು ನನ್ನ ಸೇರಿಸ್ಕೊಂಡು ಹೇಳ್ತೀನಿ ನೀವೆಲ್ಲರೂ ನಾವು ಕೆಟ್ಟವ್ರು ಅಂತ ಹೇಳ್ತಾ ಇಲ್ಲ ಸರ್ ಎಲ್ಲ ಒಂದ್ ಕಡೆ ನಮ್ದು ನಾವು ಕಲ್ಪ ಮುಚ್ಕೊಂತೀವಿ ಅದು ಮುಚ್ಚು ಬಿಡಬೇಕು ನಾನು ಓಪನ್ ಆಗ್ಬೇಕು ನೀವು ಓಪನ್ ಆಗ್ಬೇಕು ಹಂಗಾದ್ರೆ ನಾವೇನಾದ್ರೂ ನೀವು ನಾವೇನೂ ಸೇರ್ಕೊಂಡು ಸಮಾಜಕ್ಕೆ ಏನೋ ಮಾಡಕ್ ಪ್ರಯತ್ನ ಮಾಡಬಹುದು ಎಲ್ಲ ಆಫೀಸ್ಗಳು ನೋವಾಗುತ್ತೆ ನನಗೆ ಇವಾಗಲ್ಲ ಅಂಗನವಾಡಿ ವರ್ಕರ್ಸ್ ಇದ್ರು ಮಗ ಮಕ್ಳು ನೀವೆಲ್ಲ ಬಂದಿದ್ರಿ ಅವ್ರಿಗೆಲ್ಲ ಹೇಳಿ ಬಂದೆ ಮಕ್ಕಳಲ್ಲಿ ಮೊಟ್ಟೆ ಸಣ್ಣ ಮೊಟ್ಟೆ ಅದನ್ನು ಕತ್ಕೊಂಡ್ಬಿಡ್ತಾರೆ ಅಲ್ಲೂ ಭ್ರಷ್ಟಾಚಾರ ಮೊಟ್ಟೆಯಲ್ಲೂ ಭ್ರಷ್ಟಾಚಾರ ಊಟದಲ್ಲೂ ಭ್ರಷ್ಟಾಚಾರ ಇದು ಆಗಬಾರ್ದು ನಾನು ಇವಾಗ ಎಲ್ಲ ಕಡೆ ಹಾಸ್ಟೆಲ್ ಹೋಗ್ತಾ ಇದ್ದೀನಿ ಅಂಗನವಾಡಿ ಹಾಸ್ಟ್ಲು ಈ ಸೆಂಟ್ರಸು ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿ ಹಾಸ್ಟೆಲ್ ಬಾಬಾ ಅಂಬೇಡ್ಕರ್ ಹಾಸ್ಟ್ಲು ಎಲ್ಲ ಹೋಗ್ತಾ ಇದ್ದೀನಿ ಸರಿಯಾಗಿ ಫುಡ್ ಸಪ್ಲೈ ಆಗ್ತಾ ಇದೆಯಾ ಇಲ್ಲ ಅಂದ್ರೆ ಈ ಮದ್ಯ ತಿಂದ್ಬಿಟ್ಟ ವಾಡನಗಳು ಗಲೀಜು ಅದು ಇದು ನಾನು ಕಲಬುರ್ಗಿಗೆ ಹೋದಾಗ ಅಲ್ಲಿ ಬಾಬಾ ಅಂಬೇಡ್ಕರ್ ಹಾಸ್ಟಲ್ ಹೋದಾಗ ಅಲ್ಲಿ ಒಂದು ಪ್ರತಿಮೆ ಇಟ್ಟಿದ್ರು ನನಗೆ ಬಾರಿ ಆಯಿತು ಆಮೇಲೆ ಎಲ್ಲ ಏನ್ ಸರ್ ಇಲ್ಲಾರು ಬರಲ್ಲ ವೆರಿ ಗುಡ್ ಒಳ್ಳೇದಾಯ್ತಪ್ಪ ಅಂದೆ ಆಮೇಲೆ ಮೇಲೋದ್ರೆ ಬಾಟ್ ಸಿಕ್ಬಿಟ್ಟು ಭಾರಿ ನೋವಾಯ್ತು ನನಗೆ ಮಕ್ಕಳು ಬಂದಿರೋ ಓದಕ್ಕೆ ಓದೋ ಕೆಲಸ ಮಾತ್ರ ಮಾಡಬೇಕು ವಾರ್ಡನ್ನು ಅದು ನೆಟ್ಟು ಮಾಡ್ಕೋಬೇಕು ಯಾರ್ಯಾರೋ ಬಂದು ಹಾಕ್ಲಲ್ಲಿ ಇರಂಗಿಲ್ಲ ಬಡವ್ರ ಮಕ್ಳಿಗೆ ಹಾಸ್ಟಲ್ ಕೊಟ್ಟಿರೋದು ನಾವು ಯಾವನೋ ಬಂದು ಹಾಸ್ಟಲ್ ಮಜಾ ಮಾಡೋದು ಅವತ್ತು ಅರೆಸ್ಟ್ ಮಾಡಿಸಿ ಹೊರಡಾಕಿದ ಅವ್ನು ನಾನು ಈ ತರ ಅನ್ಯಾಯ ಆಗ್ತಾ ಇದ್ದಾಗ ನಮ್ಮ ಪ್ರೆಸ್ ಅವರು ಜನ ಸ್ವಲ್ಪ ಅನ್ಯಾಯಕ್ಕೆ ನೀವು ಎಚ್ಚೆತ್ಕೋಬೇಕು ಎಚ್ಚೆತ್ಕೊಂಡ್ರೆ ನಾವು ಬಡವರಿಗೆ ಏನೋ ಮಾಡಕ್ ಸಹಾಯ ಆಗುತ್ತೆ ನೀವು ಸಪೋರ್ಟ್ ಮಾಡಿದ್ರೆ ನಾನು ಮಾಡ್ತೀನಿ ಕೇಸ್ ರಿಜಿಸ್ಟರ್ ಮಾಡ್ತೀನಿ ಸರ್ ಕೇಸ್ ರಿಜಿಸ್ಟರ್ ಮಾಡ್ತೀನಿ ಎಕ್ಸ್ಪ್ರೆಶನ್ ಕೇಳ್ತೀನಿ ಸರ್ ಹನ್ನೆರಡು ಗಂಟೆ ಮುಚ್ಚೋಗಿದ್ಯಾ ನಾನು ಏನ್ ಸಮಾಚಾರ ಎಲ್ಲಿ ಹೋಗಿದ್ದೆ ಅಂತ ವ್ಯಾಪಾರಕ್ಕೆ ಹೋಗಿದ್ಯಾ ಇಲ್ಲ ನೀನು ರಜಾ ಹಾಕಿದ್ಯಾ ಒಬ್ಬರಾದ್ರೆ ಪರವಾಗಿಲ್ಲ ಎಂಟೈರ್ ಆಫೀಸ್ ಬಂದ್ ಹನ್ನೆರಡುವರೆಗೆ ಹೇಳಿ ಸರ್ ಪ್ರಮುಖವಾಗಿ ಕೇಜ ಪ್ರಾಬ್ಬನಲ್ಲಿ ರಾಜ್ಯಾದ್ಯಂತ ಎಲ್ಲೂ ಆಗಿಲ್ಲ ಐನೂರು ಇಪ್ಪತ್ ಮೂರು ಎಕರೆ ಅದು ಭೂ ಮಂಜೂರಾತಿನ ನಿಮ್ಮ ಇಲಾಖೆ ಕೇಸ್ ನಡೀತಾ ಇದೆ ಕೇಸ್ ಬಗ್ಗೆ ನೀವು ಕೇಳಂಗಿಲ್ಲ ಕೇಳಂಗಿಲ್ಲ ಅದು ಕೆಲವು ಸೀಕ್ರೆಟ್ ನಾವು ಬಿಡಂಗಿಲ್ಲ ನಿಮ್ಗೆ ಏನ್ ಮಾಡ್ತೀವಿ ನಾವು ಮಾಡ್ತೀವಿ ಅದು ನೀವು ಹೇಳಂಗಿಲ್ಲ ನಾವು ಬಿಡಂಗಿಲ್ಲ ಕೇಸ್ ಇದ್ದಾಗ ಕೇಳಂಗಿಲ್ಲ ಸರ್ ಮಾತ್ರ ಸರ್ ಯಾರು ಗಂಟೆಗೆ ಯಾವ ಆಫೀಸರ್ಸ್ ಬರಲ್ಲ ಸರ್ ಹನ್ನೊಂದು ಗಂಟೆವರೆಗೂ ಯಾವ ಆಫೀಸ್ ಅಲ್ಲಿ ಯಾರು ಇರಲ್ಲ ಯಾರ ಮೇಲೆ ದೂರ ದಾಖಲ ದಾಖಲಾಗಿದೆ ಅವ್ರು ರಾಜಾರೋಷವಾಗಿ ಇನ್ನೂ ಕೆಲಸದಲ್ಲಿ ಕರ್ತವ್ಯ ಸರ್ ಏನಾಗಿದೆ ಅಂದ್ರೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ ತಕ್ಷಣ ನಮಗೆ ಅರೆಸ್ಟ್ ಮಾಡಂಗಿಲ್ಲ ಎನ್ಕ್ವೈರಿ ಮಾಡ್ತೀವಿ ರಿಪೋರ್ಟ್ ಗೌರ್ಮೆಂಟ್ ಕಳಿಸ್ತೀವಿ ಹಂಗೇನ ಗೌರ್ಮೆಂಟ್ ಅಫ್ಸಲ್ಸ್ ಆದರೆ ಅವ್ರನ್ನ ನಮ್ಗೆ ಗೊತ್ತಿಲ್ಲದೆ ರೈಡ್ ಮಾಡಿಸ್ತೀವಿ ಮನೆಗಳನ್ನ ರೈಡ್ ಮಾಡ್ತೀನಿ ಅರೆಸ್ಟ್ ಮಾಡಿಸಿ ಒಳಗಡೆ ಹಾಕ್ಸ್ತೀವಿ ಆ ರೈಡ್ ಮನ್ನೆ ಒಬ್ಬರು ಅಲ್ಲಿ ನೋಡ್ದಾರಲ್ಲ ಬೆಂಗಳೂರಲ್ಲಿ ಆ ಅಮ್ಮ ಮನೇಲಿದ್ದಾಳೆ ಮಗ ಬಂದು ಕೆಲಸ ಮಾಡ್ತಾನೆ ಅಮ್ಮನ ಕೆಲಸ ಆಫೀಸಲ್ಲಿ ಮಾಡ್ತಾನೆ ಬಂದ ಅವ್ನು ಅರೆಸ್ಟ್ ಮಾಡಿದೀನಿ ಅಂತ ಅವ ಸಿದ್ಧ ಮಾಡಿದೀವಿ ನಾವು ಡೈರೆಕ್ಟ್ ಅರೆಸ್ಟ್ ಆಗಲ್ಲ ಕಾನೂನು ಬದ್ಧವಾಗಿ ಅವ್ರಿಗೆ ನೋಡಿ ನಿಮ್ಮವ್ರು ಇದು ಮಾಡಿದ್ದಾರೆ ಮುಚ್ಕೊಂಡು ಹನ್ನೆರಡು ವರ್ಗ ಹೋಗಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡೋದಿಲ್ಲ ನಾನು ಕೇಸ್ ರಿಜಿಸ್ಟರ್ ಮಾಡ್ಕೊತೀನಿ ಹನ್ನೆರಡು ಗಂಟೆ ಎಲ್ಲಿ ಹೋಗಿದ್ರಪ್ಪ ಎಲ್ಲ ಫುಲ್ ಸ್ಟಾಫು ಮದ್ವೆಗಿದ್ ಹೋಗಿದ್ರ ಯಾರ ನಿಮ್ಮ ಆಫೀಸ ಮದುವೆನ ಏನೋ ಹೋಗ್ಬೇಕಲ್ಲ ಏನೂ ಇಲ್ಲ ಆ ಸ್ಪೋಟ ಸ್ಫೋಟ ಎಲ್ಲ ಇವೆಲ್ಲ ತೊಗೊಂಡಿದ್ವಿ ಪ್ರಕಾರ ನಾವು ಆಕ್ಷನ್ ತೊಗೊತೀವಿ ಅವ್ರ ಮೇಲೆ ಅಷ್ಟೇ ಸರ್ ತ್ಯಾಂಕ್ ಯು ಸರ್ ತ್ಯಾಂಕ್ ಯು ರೈತಲ್ಲಿ ದಿನ ಸ್ವಲ್ಪ ಸರ್ ನಿಮಗೆ ಮಾಹಿತಿ ಇರುತ್ತೆ ನಮ್ಮ ರೈತರು ಬಂದಿದ್ದಾರೆ ನಮ್ಮ ಜನ ಬಂದಿದ್ದಾರೆ ಏನೋ ಮಾಹಿತಿ ಸ್ವಲ್ಪ ನಾನು ಆಗಿ ಬರ್ತೀನಿ ಸ್ವಲ್ಪ ಮಾಹಿತಿ ಸರಿ ಸರ್ ಕೂತು ಮಾತಾಡೋಣ ಚೆನ್ನಾಗಿದೆ ಮೇಡಮ್ ಅವ್ರಿಗೆ ಅರ್ಜಿ ಕೊಟ್ಟು ಏಳು ತಿಂಗ್ಳು ಆಯಿತು ಅಕ್ರಮ ಖಾತೆ ಮಾಡ್ಕೊಂಡಿದ್ದಾರೆ ನಮ್ಮ ಹೆಸರು ಖಾತೆ ಮಾಡಿ ಸರ್ ಏಳು ತಿಂಗಳಾಯಿತು ಸರ್ ಅರ್ಜಿ ಕೊಟ್ಟು ಇದುವರೆಗೂ ನಮ್ಮ ಹೆಸರು ಖಾತೆ ಮಾಡಕ್ಕ ಈವನಿಂಗ್ ಡೇಟ್ ಕೊಟ್ಟಿದ್ದಾರೆ ಫಿಕ್ಸ್ ಮಾಡಿದಾರೆ ನೀನು ಎ ಸಿ ಸಿ ಆರ್ಡ್ರ್ ನೀನು ರೀಎನ್ಕ್ವೈರಿ ಮಾಡ್ಬೇಡ ಹಂಗೆ ಆರ್ಡರ್ ಮಾಡ್ ಎ ಸಿ ಆರ್ಡರ್ ಕೊಡಿ ಎ ಸಿ ಆರ್ಡರ್ ಕೊಡೋಣ ನೀವು ಫೋನ್ ಅಲ್ಲಿ ಕೊಟ್ಟು ನಾನು ಏನು ಮಾಡಲಿ ಫೋನ್ ಹೊಡ್ಕೊಂಡು ಅದು ರಿಮ್ಯಾಂಡ್ ಮಾಡಿರ್ತಾರೆ ರೀಕನ್ಸಿಡರ್ ಮಾಡಿ ಅಂತ ಅವ್ರು ರೀಕನ್ಸಿಡರ್ ಮಾಡಿದ್ರೆ ಅವ್ರು ಮತ್ತೆ ಎನ್ಕ್ವೈರಿ ಮಾಡಬೇಕು ನಿಮ್ಗೆ ಗೊತ್ತಿಲ್ಲ ಸುಮ್ಮನೆ ಏನೋ ಏನೋರಪ್ಪ